ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಸೊ ಹಾಗಾದ್ರೆ ನಿಮ್ಗೆಲ್ರಿಗೂ ತಿಳಿದಂಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ, ಮೊರಾರ್ಜಿಯ ಫಲಿತಾಂಶ ಆಲ್ರೆಡಿ ಪ್ರಕಟ ಆಗಿದೆ. ಹಾಗೆ ಕೆಲವು ಪೇರೆಂಟ್ಸ್ಗೆ ತುಂಬಾ ಕನ್ಫ್ಯೂಷನ್ ಇದೆ, ಸರ್ ಏನಿದು ಆಯ್ಕೆ ಪಟ್ಟಿ, ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಅಂದ್ರೆ ಏನು, ಏನ್ ಮಾಡ್ಬೇಕು, ಸೊ ಹಾಗಾದ್ರೆ ಇದರಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಹಾಗಾದ್ರೆ ಈಗ ಒಂದು 2 ಡೇಸ್ ಬಿಟ್ಟು ನಾನು ಏನ್ ಮಾಡ್ತೇನೆ, ಈ ವಿಡಿಯೋಸ್ ಮಾಡ್ತಿದ್ದೇನೆ. ಆಲ್ರೆಡಿ 21ನೇ ತಾರೀಕಿಗೆ ನೋಟಿಫಿಕೇಶನ್ ಬಿಟ್ಟು ಆಗಿದೆ ಅಲ್ವಾ. 21ನೇ ತಾರೀಕಿಗೆ ಮೊರಾರ್ಜಿಯ ಒಂದು ಫಲಿತಾಂಶವನ್ನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಜೊತೆಗೆ ಇವತ್ತಿನ ದಿನ ನಾವೇನ್ ಮಾಡೋಣ, ಈ ಮೊರಾರ್ಜಿ ಫಲಿತಾಂಶದಲ್ಲಿ ಏನೇನಿದೆ, ಹಾಗಾದ್ರೆ ಮಕ್ಕಳು ಆಯ್ಕೆಯಾದ ಮಕ್ಕಳು ಯಾವ ಶಾಲೆ ಸಿಕ್ಕಿದೆ, ಹಾಗೆ ಆ ಆಯ್ಕೆಯಾದ ಮಕ್ಕಳು ಏನ್ ಮಾಡ್ಬೇಕು ಸರ್, ಹಾಗಿದ್ರೆ ಯಾವ ಲಾಸ್ಟ್ ಡೇಟು ಏನು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋಣ. ಹಾಗಾದ್ರೆ ನಿಮ್ಮ ಮಗುವಿನ ಮೊದಲನೇ ಲೀಸ್ಟ್ ಅಲ್ಲಿ ಹೆಸರು ಬಂದಿದೆಯೋ ಇಲ್ಲೋ, ಬಂದಿದ್ರೆ ಯಾವ ಶಾಲೆಗೆ ಆಯ್ಕೆ ಆಗಿದೆ, ಯಾವ ತಾಲೂಕಿನಲ್ಲಿ ಆಯ್ಕೆ ಆಗಿದೆ, ಹಾಗಾದ್ರೆ ಅಂಕಗಳು ಅಂತೂ ನಿಮ್ಗೆ ಆಲ್ರೆಡಿ ಮೊದಲೇ ಲೀಸ್ಟ್ ಅಲ್ಲಿ ಬಿಟ್ಟು ಆಗಿತ್ತು. ಆದ್ರೆ ಇವಾಗ ಏನು ಅನ್ನೋ ಮಾಹಿತಿ ಬಗ್ಗೆ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಅದನ್ನ ಹೇಗೆ ಚೆಕ್ ಮಾಡಬೇಕು, ವೆಬ್ಸೈಟ್ ಅಲ್ಲಿ ನಿಮ್ಮ ಮೊಬೈಲ್ನ ಮುಖಾಂತರ ಎಲ್ಲಿ ಹೋಗಿ ಏನ್ ಚೆಕ್ ಮಾಡಬೇಕು, ಅದರ ನಂತರ ಯಾವಾಗ ನಾವು ಅಡ್ಮಿಷನ್ ಮಾಡಿಸ್ಬೇಕು ಸರ್, ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇದೆ. ಜೊತೆಯಲ್ಲಿ ಇದು ನೋಡಿ, ನಮ್ಮ ನವೋದಯ ಪರೀಕ್ಷೆಯ ಫಲಿತಾಂಶ ಕೂಡ ನಮ್ಮ ಆಯ್ಕೆ ಶಾಲಾ ಕ್ಲಾಸಿನ ತುಂಬಾ ಉತ್ತಮ ರೀತಿಯಲ್ಲಿ ಚೆನ್ನಾಗಿದೆ. ನಮ್ಮ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರದಿಂದ ಚೆನ್ನಾಗಿ ಮಕ್ಕಳು ನವೋದಯಕ್ಕೂ ಆಯ್ಕೆ ಆಗಿದ್ದಾರೆ, ಜೊತೆಗೆ ಮೊರಾರ್ಜಿ ಕೂಡ, ಎಲ್ಲರೂ ಕೂಡ ಮೊರಾರ್ಜಿ ಆಯ್ಕೆ ಆಗಿದ್ದಾರೆ. ಸೊ ಇದು ಮೇನ್ ಆಗಿ ನವೋದಯದ ರಿಸಲ್ಟ್ ಆಗಿದೆ. ಜೊತೆಗೆ ನಿಮ್ಮ ಮಗು ಕೂಡ ಉತ್ತಮ ರೀತಿಯಲ್ಲಿ ಆಯ್ಕೆ ಆಗ್ಬೇಕಂತಿದ್ರೆ ನಮ್ಮ ಲೈವ್ ಬ್ಯಾಚ್ಗಳು ಅಂದ್ರೆ ಜ್ಞಾನಶ್ರೀ ಅಕಾಡೆಮಿಯಿಂದ ಮಕ್ಕಳಿಗಾಗಿ ಒಂದು ಸದುಪಯೋಗ ಇದೆ. ಏನು ಅಂತ ಹೇಳಿದ್ರೆ, ನೀವು ಮಗುವಿನ ಮನೆಯಲ್ಲೇ ಕುಳಿತುಕೊಂಡು ಚೆನ್ನಾಗಿ ನವೋದಯ ಆಯ್ಕೆ ಆಗ್ಬೇಕು ಅಥವಾ ಮೊರಾರ್ಜಿ ಆಯ್ಕೆ ಆಗ್ಬೇಕು, ಉತ್ತಮ ಅಂಕ ಗಳಿಸಿ ನಿಮ್ಗೆ ಬೇಕಾದ ಆಯ್ಕೆ ಬೇಕಾದ ಶಾಲೆ ತಗೋಬೇಕು ಅಂತಿದ್ರೆ ನಮ್ಮ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರದಿಂದ ಆನ್ಲೈನ್ ಕ್ಲಾಸ್ಗಳು ಹಾಗೆ ಜೊತೆಗೆ ಆಫ್ಲೈನ್ ಕ್ಲಾಸ್ಗಳು ಕೂಡ ಅವೈಲೇಬಲ್ ಇದೆ ಅಂತ ನಾನು ಇದನ್ನ ಹೇಳ್ತೇನೆ ನಿಮ್ಗೆ, ಆಯ್ತಾ? ಸೊ ಹಾಗಾದ್ರೆ ನೋಡ ಬನ್ನಿ, ಹಾಗಾದ್ರೆ ಏನಿದೆ ಇವತ್ತಿನ ವಿಡಿಯೋದಲ್ಲಿ, ಯಾವ ತರ ನಾವು ಮೊರಾರ್ಜಿಯ ಆಯ್ಕೆ ಪಟ್ಟಿಯನ್ನ, ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನ ಯಾವ ತರ ಹುಡುಕ್ಬೇಕು ಅಥವಾ ಯಾವ ತರ ಎಲ್ಲಿ ಸರ್ಚ್ ಮಾಡ್ಬೇಕು ಅನ್ನೋ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ನೋಡಿ, ನಿಮ್ಮ ಗೂಗಲ್ ಹೋಮ್ ಪೇಜ್ ಹೋಗಿ KEA ಅಂತ ಸಿಂಪಲ್ ಆಗಿ ಸರ್ಚ್ ಮಾಡಿ. KEA ಅಂತ ಸರ್ಚ್ ಮಾಡಿದ್ರೆ keakarnataka.nic.in ಅಂತ ಬರುತ್ತೆ. ಸೊ ನೋಡಿ, ಇಲ್ಲಿ KEA home ಅಂತ ಇದೆ. ಈಸಿಯಾಗಿ KEA ಹೋಮ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕರ್ನಾಟಕ ವಸತಿ ನಿಲಯಗಳ ಶಿಕ್ಷಣ ಸಂಘ ಪ್ರವೇಶದ ಒಂದು ಪರೀಕ್ಷಾ ಪ್ರಾಧಿಕಾರದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಪ್ರವೇಶ ಅಂತ ಒಂದು ಆಪ್ಷನ್ ಇದೆ ಅಲ್ವಾ. ಇಲ್ಲಿ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಇದು ವಸತಿ ಶಿಕ್ಷಣ ಸಂಸ್ಥೆಗಳ ಒಂದು ವೆಬ್ಸೈಟ್ ಆಗಿದೆ. ಇದರಲ್ಲಿ ಕರ್ನಾಟಕದ ಎಲ್ಲಾ ಪರೀಕ್ಷೆಗಳ ವಿವರವನ್ನು ಕೊಟ್ಟಿರ್ತಾರೆ. ಪ್ರವೇಶ ಅಂತ ಹೋದಾಗ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂತ ಒಂದಿದೆ, EMRS 2025 ಅಂತಿದೆ. ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಗೆಲ್ಲ ನೋಟಿಫಿಕೇಶನ್ ಗೊತ್ತಾಗುತ್ತೆ. ನೋಡಿ, 6ನೇ ತರಗತಿಯ 1ನೇ ಸುತ್ತಿನ ಪ್ರವೇಶ ಪಟ್ಟಿ, ಮತ್ತೆ ಇಲ್ಲಿ ಪ್ರಕಟಣೆ ಬಗ್ಗೆ ಒಂದಿದೆ, ಆಯ್ತಾ. ಈ ಪ್ರಕಟಣೆಯನ್ನು ಓಪನ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ, 21ನೇ ತಾರೀಕಿಗೆ ಕೊಟ್ಟಿದ್ದಾರೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಡಿ ಕಾರ್ಯನಿರ್ವಹಿಸುತ್ತಿರುವ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಇಂದಿರಾ ಗಾಂಧಿ, ಅಂಬೇಡ್ಕರ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಸಂಗೊಳ್ಳಿ ರಾಯಣ್ಣ, ಕವೀರಣ್ಣ, ಗಾಂಧಿ ತತ್ವ, ಶ್ರೀ ನಾರಾಯಣ ಗುರು ಮುಂತಾದ ವಸತಿ ಶಾಲೆಗಳಿಗೆ 6ನೇ ತರಗತಿ ಪ್ರವೇಶಕ್ಕೆ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಮತ್ತು ಅಭ್ಯರ್ಥಿಗಳು ದಾಖಲಿಸಿರುವ ಇಚ್ಛೆ ಆಯ್ಕೆ ಆಧಾರದ ಮೇಲೆ ಮೊದಲ ಸುತ್ತಿನ ಸೀಟು ಹಂಚಿಕೆಯ ಫಲಿತಾಂಶವನ್ನ ದಿನಾಂಕ 21/4/25ರಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ, ಸೀಟು ಹಂಚಿಕೆಯ ಫಲಿತಾಂಶವನ್ನು ಪರಿಶೀಲಿಸಿ ಮೂಲ ದಾಖಲೆಗಳನ್ನ ಶಾಲಾ ಹಂತದಲ್ಲೇ ಪರಿಶೀಲನೆಗೆ ಒಳಪಟ್ಟು ಸರಿ ಇದ್ದಲ್ಲಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ದಿನಾಂಕ 29/4/25ರೊಳಗಡೆ ಸಂಜೆ 5 ಗಂಟೆವರೆಗೆ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶ ಪಡೆಯಬಹುದಾಗಿದೆ. ಹಾಗಾದ್ರೆ ನೀವು ಏನ್ ಮಾಡ್ಬೇಕು, ನಿಮ್ಮ ಮಗು ಕೂಡ ಆಯ್ಕೆ ಆಗಿದ್ದಿದ್ರೆ, ಅಂದ್ರೆ ಯಾವ ಶಾಲೆಗೆ ಆಯ್ಕೆ ಆಗಿದೆ ಅಂತ ಹೇಳಿದ್ರೆ, ನೀವು ಹತ್ತಿರದ ಸಮಾಜ ಕಲ್ಯಾಣ ಇಲಾಖೆ ಹೋಗಿ. ಈಗ ನೋಡಿ, ನಿಮ್ಮ ಮಗು ಬೇರೆ ತಾಲೂಕಿನಲ್ಲಿ ಆಯ್ಕೆ ಆಗಿರುತ್ತೆ. ಸೊ ಬೇರೆ ತಾಲೂಕಿನಲ್ಲಿ ನಿಮ್ಗೆ ಹೋಗ್ಲಿಕ್ಕೆ ಆಗಲ್ಲ, ಸಡನ್ ಆಗಿ ತುಂಬಾ ದೂರ ಇರುತ್ತೆ, ಕೆಲವೊಂದು 120 ಕಿಲೋಮೀಟರ್ ದೂರ ಕೂಡ ಇರ್ಬೋದು. ಹಾಗಾದ್ರೆ ನೀವು ಅಲ್ಲಿ ಹೋಗಿ ಕೆಲಸ ಆಗಿಲ್ಲ ಅಥವಾ ಏನೋ ಸಮಸ್ಯೆ ಆಯ್ತು ಬರೋದು ಬೇಡ. ನೀವೇನ್ ಮಾಡಿ, ಹತ್ತಿರದಲ್ಲಿ ನಿಮ್ಗೆ ಸಿಗೋದು ಸಮಾಜ ಕಲ್ಯಾಣ ಇಲಾಖೆ, ಅಲ್ಲಿ ಹೋಗಿ ಇದ್ರ ಬಗ್ಗೆ ವಿಚಾರಿಸಿ, ನಮ್ಮ ಮಗು ಇಂಥ ಶಾಲೆ ಆಯ್ಕೆ ಆಗಿದೆ, ಸೊ ನಾವೇನ್ ಮಾಡ್ಬೇಕು, ಸಿಂಪಲ್, ನೀವೇನ್ ಮಾಡ್ಬೇಕು, ನಿಮ್ಮ ಮೂಲ ದಾಖಲೆಗಳನ್ನ ಏನ್ ಮಾಡ್ಬೇಕು, ಅದನ್ನ ಶಾಲೆಗೆ ಹೋಗಿ ಕೊಟ್ಟು ನೀವು ಅಡ್ಮಿಷನ್ ಮಾಡಿಸ್ಬಹುದು. ಯಾವಾಗ ಮಾಡಿಸ್ಬೇಕು? ದಿನಾಂಕ 29, ಆಯ್ತಾ? ಇದೇ ತಿಂಗಳ ದಿನಾಂಕ 29ರಂದು ಕೊನೆಯ ದಿನಾಂಕ ಇದೆ. 29 ಅಂದ್ರೆ ಬರುವ ಮಂಗಳವಾರನೇ. ಸೊ ಅಷ್ಟರೊಳಗೆ ನೀವೇನ್ ಮಾಡ್ಬೇಕು, ಆಯಾ ಶಾಲೆಗೆ ಹೋಗಿ ಪ್ರವೇಶ ಪಡೆಯಬಹುದು. ಸರ್, ಲೇಟ್ ಆದ್ರೆ ಸಮಸ್ಯೆ ಆಗುತ್ತಾ? ಲೇಟ್ ಆದ್ರೆ ಏನಾಗುತ್ತೆ, ಅವ್ರು ನಿಮಗೆ ಕಾಲ್ ಮಾಡ್ತಾರೆ, ಇಂಥ ಮಗು ಈ ಶಾಲೆಗೆ ಆಯ್ಕೆ ಆಗಿದೆ, ನೀವು ಅಡ್ಮಿಷನ್ ಮಾಡ್ಕೋತಿರೋ ಇಲ್ಲ ಅಂತ ನಿಮಗೆ ಕಾಲ್ ಮಾಡಿ ಹೇಳ್ತಾರೆ. ಸೊ ನಿಮ್ಗೆ ಇಚ್ಛೆ ಇದ್ದಲ್ಲಿ ನೀವು ಅಡ್ಮಿಷನ್ ಮಾಡಿಸ್ಬೋದು. ನಿಮ್ಗಂತ ಒಂದು 2 ಡೇಸ್ ವೇಟ್ ಮಾಡ್ತಾರೆ. ಅದ್ರ ನಂತರ ಕೂಡ ನೀವು ಬಂದಿಲ್ಲ ಅಂದ್ರೆ ಆ ಸೀಟ್ನ ಎರಡನೇ ಸುತ್ತಿನ ಸೀಟ್ ಹಂಚಿಕೆಗೆ ಅವ್ರು ಏನ್ ಮಾಡ್ತಾರೆ, ಮುಂದುವರಿಸ್ತಾರೆ. ಸೊ ನಿಮ್ಮ ಮಗು ಆಯ್ಕೆ ಆಗಿದ್ದ ಸೀಟ್ ಎಲ್ಲಿದೆ ಅಲ್ಲಿ ಬರಬೇಕು ಅಂದ್ರೆ ಹೋಗಿ ನೀವು ಫಲಿತಾಂಶವನ್ನ ನೋಡಿದ್ರ್ಯಾ, ನೀವು ಹೋಗಿ ಏನ್ ಮಾಡ್ಬೋದು, ಅಡ್ಮಿಷನ್ ಮಾಡಿಸ್ಬೋದು ಆ ಶಾಲೆಗೆ. ಹಾಗಾದ್ರೆ ಹೇಗೆ ಚೆಕ್ ಮಾಡೋದು ನೋಡಿ, ಚೆಕ್ ಮಾಡ್ಲಿಕ್ಕೆ ನೀವೇನ್ ಮಾಡ್ಬೇಕು, ತಿರ್ಗಾ ನಾನು ರಿಟರ್ನ್ ಬರ್ತೇನೆ. ಇಲ್ಲಿ ಒಂದನೇ ಸುತ್ತಿನ ಪ್ರವೇಶ ಪಟ್ಟಿ ಅಂತಿದೆ, ಇದನ್ನು ಕ್ಲಿಕ್ ಮಾಡಿದಾಗ ಎಲ್ಲಾ ಜಿಲ್ಲೆಗಳ ಲಿಸ್ಟ್ ಬರುತ್ತೆ, ಹೌದಾ? ಎಲ್ಲಾ ಜಿಲ್ಲೆಗಳು. ಇದ್ರಲ್ಲಿ ನೀವು ಯಾವ ಜಿಲ್ಲೆ, ನಿಮ್ಮ ಯಾವ ಜಿಲ್ಲೆ, ಉತ್ತರ ಕನ್ನಡ ನಿಮ್ಮ ಜಿಲ್ಲೆ ಉಡುಪಿನ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಒಂದು PDF format open ಆಗುತ್ತೆ. ಇದರಲ್ಲಿ ನಿಮ್ಮ ಮಗು ಯಾವ ಶಾಲೆಗೆ ಆಯ್ಕೆಯಾಗಿದೆ ಅಂತ ಈಸಿಯಾಗಿ ತಿಳ್ಕೊಬಹುದಾಗಿದೆ, ಆಯ್ತಾ? ಸೊ ಇದರ ಮುಖಾಂತರ ನೀವೇನ್ ಮಾಡ್ಬೋದು, ನಿಮ್ಮ ಮಗು ಯಾವ ಶಾಲೆಗೆ ಆಯ್ಕೆ ಆಗಿದೆ, ಏನು ರ್ಯಾಂಕ್ ಇದೆ, ಹಾಗೆ ಯಾವ ಅಲಾಟ್ಮೆಂಟ್ ಅಲ್ಲಿ, ಕ್ಯಾಟಗರಿ ಅಲಾಟ್ಮೆಂಟ್ ಅಲ್ಲಿ ಆಯ್ಕೆ ಆಗಿದೆ ಅನ್ನೋ ಬಗ್ಗೆ ತಿಳ್ಕೊಂಡು ನೀವು ಆಯಾ ಶಾಲೆಗಳಿಗೆ ಹೋಗಿ ವಿಚಾರಿಸಬಹುದು. ಜೊತೆಯಲ್ಲಿ ಇಲ್ಲಿ ನೋಡಿ, ಕೆಲವೊಂದ್ಸಲ PDF ಅಲ್ಲಿ ಸರಿಯಾಗಿ ಮಾಹಿತಿ ಬರ್ತಾ ಇಲ್ಲ ನೋಡಿ, ಇಲ್ಲಿ ನೋಡ್ಬೋದಲ್ವ ನೋಡಿ, PDF ನಾನು ಡೌನ್ಲೋಡ್ ಮಾಡಿದ್ದೇನೆ ವೆಬ್ಸೈಟ್ ಇಂದ, ಆದ್ರೆ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ ಯಾವ ಶಾಲೆ ಏನು ಅಂತ. ನಾನು ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಲವು ಶಾಲೆಗಳ ಈ ಲೀಸ್ಟ್ ನ ಕರೆಕ್ಟ್ ಆಗಿ ಪ್ರಾಪರ್ ಲಿಸ್ಟ್ ಅಂದ್ರೆ ಶಾಲೆಯಿಂದ ತೆಗೆದುಕೊಂಡ ಲೀಸ್ಟ್ ನಾನು ಹಾಕ್ತೇನೆ, ನಿಮಗೆ ಆ ಲೀಸ್ಟ್ ಅಲ್ಲಿ ಸಿಗುತ್ತೆ. ಅಥವಾ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಟೆಲಿಗ್ರಾಮ್ ಲಿಂಕ್ ಚಾನಲ್ ಇದೆ, ಅಥವಾ ನಮ್ಮ ಟೆಲಿಗ್ರಾಮ್ನ ಒಂದು ಲಿಂಕ್ ಇದೆ, ಆ ಲಿಂಕ್ ಕ್ಲಿಕ್ ಮಾಡಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಅಲ್ಲಿ ನಾನು ಈ ಆಯ್ಕೆ ಪಟ್ಟಿಯ ಪ್ರತಿಯೊಂದು ಮಾಹಿತಿಯನ್ನ, ಅಂದ್ರೆ ನಿಮ್ಮ ತಾಲೂಕಿನ ಆಯ್ಕೆ ಪಟ್ಟಿ, ಕೆಲವೊಂದು ತಾಲೂಕಿನ ಮಾಹಿತಿಯನ್ನು ನಾನು ಹಾಕಿರ್ತೇನೆ, ಕೆಲವೊಂದು ಜಿಲ್ಲೆಗಳ ಮಾಹಿತಿಯನ್ನ ಹಾಕಿರ್ತೇನೆ. ಸೊ ನೀವು ಇಲ್ಲಿ ಡೇಟಾ ಸರಿಯಾಗಿ ಬರ್ತಿಲ್ಲ ಅಂದ್ರೂ ಕೂಡ ನಿಮ್ಮ ಯಾವ ಜಿಲ್ಲೆದ್ ನಿಮ್ಗೆ ಬೇಕು ಅದು ನಮ್ಮ TELEGRAM CHANNEL ನಿಮ್ಗೆ ಡೆಫಿನೆಟ್ಲಿ ಸಿಗುತ್ತೆ. ನೋಡಿ, ಇದ್ರಲ್ಲಿ ನೋಡಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ನೀವು ಯಾವ್ದಾದ್ರು ಧಾರವಾಡ ಅಂತ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಸರಿಯಾಗಿ ಗೊತ್ತಾಗ್ತಿಲ್ಲ, ನೋಡ್ಬೋದಲ್ವಾ? ಈಗ ನೋಡಿ ಗೊತ್ತಾಗ್ತದೆ ಎಂಟ್ರೆನ್ಸ್ ಎಕ್ಸಾಮ್ ಅಲಾಟೆಡ್ ಲಿಸ್ಟ್ ಅಂತ, ಬಟ್ ಎಲ್ಲಿದ್ದು, ಯಾವ ಊರಿಂದು, CT number ಏನು ಸರಿಯಾಗಿಲ್ಲ, ಈ PDF error ಇದೆ. ಇದನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಸರಿ ಆಗ್ಬೋದಾ ಅಂತ ನೋಡಿದ್ರು ಕೂಡ ನಾನು ಡೌನ್ಲೋಡ್ ಮಾಡ್ಕೋತೇನೆ. ನೋಡಿ, ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ದೇನೆ. ಡೌನ್ಲೋಡ್ ಮಾಡ್ಕೊಂಡಿದ್ದನ್ನ ಓಪನ್ ಮಾಡ್ತೇನೆ. ನೋಡಿ, ಓಪನ್ ಆಗ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಅನಿಸ್ತಾ ಇದೆ, ಓಪನ್ ಆಗ್ತಾ ಇಲ್ಲ ಕ್ಲಿಯರ್ ಆಗಲ್ವಾ? ಸೊ ಹಾಗಾದ್ರೆ ಅದನ್ನ ನೀವೇನ್ ಮಾಡಿ, ಕ್ಲಿಯರ್ ಆಗಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೋದು, ಈಸಿಯಾಗಿ ಕರೆಕ್ಟಾಗಿ ನೋಡ್ಕೋಬಹುದು. ಓಕೆನಾ? ಓಕೆ, ಸೊ ಅಲಾಟೆಡ್ ಲಿಸ್ಟ್ ಬಗ್ಗೆ ಮಾಹಿತಿ ಇದೆ. ಇದಿಷ್ಟು ನೀವೇನ್ ಮಾಡ್ಬೋದು, ಕರೆಕ್ಟಾಗಿ ನೋಡ್ಕೋಬಹುದು ಏನಿದೆ ಅಂತ ಹೇಳಿ. ಓಕೆನಾ? ಸೊ ಇಲ್ಲಿ ನಿಮ್ಗೆ ಸರಿಯಾದ ಮಾಹಿತಿ ಗೊತ್ತಾಗುತ್ತೆ. ನೋಡಿ, PDF ನಾನು ಓಪನ್ ಮಾಡಿದ್ದೇನೆ, ಬಟ್ ಎರರ್ ಬರ್ತಾ ಇದೆ ಕೆಲವೊಂದು ಬಾರಿ. ಸೊ ನೋಡಿ, ಓಪನ್ ಆಗಿದೆ, ಹೌದಾ? ಓಪನ್ ಆದ್ರೂ ಕೂಡ ಏನಾಗ್ತದೆ, ಕ್ಲಿಯರ್ ಆಗಿ ನಿಮ್ಗೆ ಎಲ್ಲಾ ಮಾಹಿತಿಗಳು ದೊರೀತಾ ಇಲ್ಲ. ಸೊ ಇಂಥ ಪಕ್ಷದಲ್ಲಿ ನೀವೇನ್ ಮಾಡ್ಬೋದು, ಸೊ ಈಸಿಯಾಗಿ ನಾನು ನಮ್ಮ TELEGRAM ಚಾನಲ್ಗೆ ನೀವು ಜಾಯಿನ್ ಆಗಿ, ಜಾಯಿನ್ ಆದ ನಂತರ ಕೆಲವೊಂದು ಜಿಲ್ಲೆಗಳದ್ದು ನನಗೆ ಲೀಸ್ಟ್ ಸಿಕ್ಕಿದೆ. ಆ ಕೆಲವೊಂದು ಜಿಲ್ಲೆಗಳ ಲೀಸ್ಟ್ನ ಹಾಕ್ತೇನೆ. ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಜಿಲ್ಲೆಯ ಲೀಸ್ಟ್ನ ಕೂಡ ಹಾಕ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಇದು ಕೆಲವೊಂದು ಶಿಕ್ಷಣ ಸಂಸ್ಥೆಗಳ ಪ್ರವೇಶದ ಬಗ್ಗೆ ಒಂದು ಮಾಹಿತಿ ಆಗಿದೆ. ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ಆಯ್ತಾ? ಸೊ ಎಲ್ಲ ಜಿಲ್ಲೆಗಳ ಲೀಸ್ಟ್ ಅನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಿಮ್ಮ ಮಗು ಹೆಸರಿರುತ್ತೆ. ನಿಮ್ಮ ಮಗುವಿನ ಅಂಕ ಒಂದು 70ಗಿಂತ ಜಾಸ್ತಿ ಆಗಿದ್ರೆ ಡೆಫಿನೆಟ್ಲಿ ಫಸ್ಟ್ ಲಿಸ್ಟ್ ಅಲ್ಲೇ ಹೆಸರು ಬರೋ ಚಾನ್ಸಸ್ ಇರುತ್ತೆ. ಅದು ಜಿಲ್ಲೆಗಳ ಮೇಲೆ ಡಿಪೆಂಡ್ ಆಗುತ್ತೆ, ಆಯ್ತಾ? ಸೊ ನೀವು ಇದನ್ನ ನೋಡ್ಬೋದು, ನೀಟಾಗಿ ಪ್ರತಿಯೊಂದು ಮಾಹಿತಿ ಇದೆ. ಹಾಗೆ ಈ ನೋಟಿಫಿಕೇಶನ್ ಕೊಟ್ಟಿದ್ದಾರೆ 29ರಲ್ಲಿ. ಸೊ ನಿಮಗೆ ನಿಮ್ಮ ಶಾಲೆ, ಮಗುವಿನ ಆಯ್ಕೆಯಾದ ಶಾಲೆ ತುಂಬಾ ದೂರದಲ್ಲಿದ್ರೆ ನೀವೇನ್ ಮಾಡಿ, ಹತ್ತಿರದ ಸಮಾಜ ಕಲ್ಯಾಣ ಇಲಾಖೆಗೆ ಆ ಶಾಲೆಗೆ ಹೋಗಿ ನಿಮ್ಮ ಮೂಲ ದಾಖಲೆಗಳು ಅಂದ್ರೆ ಏನೇನ್ ಬೇಕಾಗುತ್ತೆ, ಮೂಲ ದಾಖಲೆಗಳು ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ, 5ನೇ ತರಗತಿಯ ಅಂಕಪಟ್ಟಿ ಬೇಕಾಗುತ್ತೆ. ಆಲ್ರೆಡಿ ಶಾಲೆಯಲ್ಲಿ ಈಗ ಅಂಕಪಟ್ಟಿಯನ್ನ ಪ್ರಕಟ ಮಾಡಿದ್ರಲ್ವಾ, ಸೊ ಕೊಟ್ಟಿರ್ತಾರೆ. ಆಧಾರ್ ಕಾರ್ಡ್, ತಂದೆ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ ಇರ್ಬೋದು, ಜೊತೆಗೆ ಕೆಲವೊಂದು ನಿಮ್ಮ ಏನ್ ಡಾಕ್ಯುಮೆಂಟ್ಸ್ ಇದೆ ಎಲ್ಲಾ ಡಾಕ್ಯುಮೆಂಟ್ಸ್ನ ಕೆಲವೊಂದು ಫೋಟೋ, 5 ಫೋಟೋಗ್ರಾಫ್ ತಗೊಂಡೋಗಿ ಶಾಲೆ ಅಡ್ಮಿಷನ್ಸ್ಗೆ ಬೇಕಾಗುತ್ತಲ್ವಾ. ಸೊ ಅವ್ರು ನಿಮ್ಗೆ ಕಾಲ್ ಮಾಡಿ, ಇಲ್ದೇನೆ ನಿಮ್ಗೆ ಆ ಶಾಲೆಯ ಫೋನ್ ನಂಬರ್ ಸಿಕ್ಕರೆ ಆ ಶಾಲೆಗೆ ಕಾಲ್ ಮಾಡಿ ನಾವು ಯಾವಾಗ ಬರಬೇಕು ಅಂತ ಹೇಳಿ. ಇಲ್ಲ ಕೆಲವೊಬ್ರು ಶಾಲೆಯವ್ರು ಏನ್ ಮಾಡ್ತಾರೆ, ಅವರೇ ಕಾಲ್ ಮಾಡ್ತಾ ಇದ್ದಾರೆ. ಕಾಲ್ ಮಾಡಿ ನಿಮ್ಮ ಮಗು ಈ ಶಾಲೆ ಆಯ್ಕೆ ಆಗಿದೆ, ಬಂದು ಅಡ್ಮಿಷನ್ ಮಾಡಿಸ್ಕೊಳ್ಳಿ ಅಂತ ಅವರೇ ನಿಮ್ಗೆ ಕರೆ ಮಾಡಿ ತಿಳಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ಒಂದು ಈ ಮೊರಾರ್ಜಿ ಫಲಿತಾಂಶ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬಗ್ಗೆ ಮಾಹಿತಿ ಆಗಿತ್ತು. ಆ ಕೆಲವೊಂದು ಮಕ್ಕಳದು ಆಯ್ಕೆ ಪಟ್ಟಿಯಲ್ಲಿ ಹೆಸರು ಬಂದಿರಲ್ಲ, ಅರೆ ಸರ್ ನಮ್ಗೆ ಬಂದಿಲ್ಲ, ನಾವು ತುಂಬಾ ಹುಡುಕಿದ್ವಿ ಎಲ್ಲೂ ಇಲ್ಲ ಅಂತ ಇದ್ರೆ, ಸೊ ನೀವೇನ್ ಮಾಡಿ, ಇದು ಮೊದಲನೇ ಸುತ್ತಿನ ಪ್ರವೇಶ ಪಟ್ಟಿ, ಇನ್ನೂ ಕೂಡ ಎರಡನೇ ಸುತ್ತಿನ ಮತ್ತು ಮೂರನೇ ಸುತ್ತಿನ ಪ್ರವೇಶ ಪಟ್ಟಿ ಬಾಕಿ ಇದೆ. ಅಂದ್ರೆ ಈ ಲಿಸ್ಟ್ ಅಲ್ಲಿ ಯಾರೆಲ್ಲ ಅಡ್ಮಿಷನ್ ಮಾಡ್ಸಲ್ಲ ಅಂಥವ್ರು ತುಂಬಾ ಜನ ಮಾಡಿಸಲ್ಲ. ಓಕೆ, ಡೆಫಿನೆಟ್ಲಿ ತುಂಬಾ ಜನ ಸುಮ್ಮನೆ ಎಕ್ಸ್ಪೀರಿಯನ್ಸ್ ಎಕ್ಸಾಮ್ ಬರ್ದಿರ್ತಾರೆ, ಅವರಿಗೆಲ್ಲ ಸೆಕೆಂಡ್ ಲಿಸ್ಟ್ ಅಂತ ಬಿಡ್ತಾರೆ. ಆ ಸೆಕೆಂಡ್ ಲಿಸ್ಟ್ ಅಲ್ಲಿ ಪ್ರತಿಯೊಂದು ಮಾಹಿತಿ ಅಂದ್ರೆ ನಿಮ್ಮ ಮಗುವಿನ ಆಯ್ಕೆ ಆಗಿಲ್ಲ ಅಂದ್ರೂ ಕೂಡ ಸೆಕೆಂಡ್ ಲಿಸ್ಟ್ ಅಲ್ಲಿ ಇನ್ನೊಂದು 15 to 20 days ಅಲ್ಲಿ ನೋಡಿ 29 ಡೆಡ್ ಲೈನ್ ಕೊಟ್ಟಿದ್ದಾರೆ ಅಡ್ಮಿಷನ್ ಮಾಡ್ಲಿಕ್ಕೆ. ನಂತರ 29ರ ನಂತರ ಒಂದು ವಾರದ ಅಡ್ಮಿಷನ್ ಪ್ರಕ್ರಿಯೆ ಆಗುತ್ತೆ. ಅಡ್ಮಿಷನ್ ನಂತರ ಸೆಕೆಂಡ್ ಲಿಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾದ್ರೆ ಯಾರ್ದು ಹೆಸರು ಬಂದಿಲ್ಲ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಆದಷ್ಟು ಬೇಗ ಸೆಕೆಂಡ್ ಲಿಸ್ಟ್ ಅಲ್ಲಿ ನಿಮ್ಮ ಮಗುವಿನ ಹೆಸರು ಬರಲಿ ಅಂತ ಇವತ್ತಿನ ಈ ಒಂದು ವಿಡಿಯೋನ ನಾವು ಎಂಡ್ ಮಾಡ್ತಾ ಇದ್ದೇವೆ. ಹಾಗೆ ನಿಮಗೆ ನವೋದಯ ಮತ್ತು ಮೊರಾರ್ಜಿಯ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಶನ್ ಕೂಡ ಒತ್ತಿ. ಹಾಗೆ ನಮ್ಮ ಚಾನಲಲ್ಲಿ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಬರ್ತಾ ಇರುತ್ತೆ. ಯಾರಿಗಾದರೂ ನಿಮ್ಮ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಕೋಚಿಂಗ್ ಬೇಕು ಸರ್, ನಮ್ಮ ನಿಯರೆಸ್ಟ್ ಕೋಚಿಂಗ್ ಸೆಂಟರ್ ಇಲ್ಲ, ತುಂಬ ದೂರ ಇದೆ, ಏನು ಮಾಡಬೇಕು, ಲೈವ್ ಕ್ಲಾಸ್ ಕೂಡ ಇದೆ. ಅಂದರೆ ಡೈಲಿ ಸಂಜೆ 7ರಿಂದ 8:30ವರೆಗೆ ನಮ್ಮ ಆನ್ಲೈನ್ ಕ್ಲಾಸಸ್ ಕೂಡ ನಡೆಯುತ್ತೆ. Not recording batch, ನಾನು ರೆಕಾರ್ಡಿಂಗ್ ಬಗ್ಗೆ ಬ್ಯಾಚ್ ಬಗ್ಗೆ ಮಾತಾಡ್ತಿಲ್ಲ. ನಿಮ್ಮ ಮಗುವಿಗೆ ಏನೇ ಡೌಟ್ಸ್ ಇದ್ರೂ ಕೂಡ ಡೈರೆಕ್ಟ್ ಆಗಿ ಕ್ಲಾಸ್ ನಡೆಯುವಾಗ ಮಿಡ್ಲಲ್ಲಿ ಮಾತಾಡಿ ಮಗು ಕೇಳಬಹುದಾಗಿದೆ, ಆಯ್ತಾ? ರೆಕಾರ್ಡಿಂಗ್ ಬ್ಯಾಚ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ರೆಕಾರ್ಡಿಂಗ್ ಬಿಟ್ಟು ಲೈವ್ ಬ್ಯಾಚ್, ಜಸ್ಟ್ ಮಗು ತರಗತಿಗೆ ಹೋಗಿ ಹೇಗೆ ಕಲಿಯುತ್ತಲ್ಲ ಆ ಥರ ನಮ್ಮ ಅಪ್ಲಿಕೇಶನ್ ಬಿಲ್ಡ್ ಮಾಡಿದ್ದೇವೆ. ಜೊತೆಯಲ್ಲಿ ಆನ್ಲೈನ್ ಟೆಸ್ಟ್ ಸೀರೀಸ್ಗಳು, ಹಾಗೆ ನವೋದಯ ಮಿಷನ್ 2026 ಏನೆಲ್ಲ ಬೇಕಪ್ಪ ಮಗುವಿಗೆ ಆಯ್ಕೆ ಆಗಲಿಕ್ಕೆ ಏನೆಲ್ಲ ಬೇಕು ಅನ್ನೋದ್ ಬಗ್ಗೆ ಎಲ್ಲಾ ಮಾಹಿತಿ ಇದೆ. ನಿಮ್ಗೆ ಎಕ್ಸಾಂಪಲ್ ವಿಡಿಯೋಸ್ ನಮ್ಮ ಚಾನಲ್ ಇದೆ. ತುಂಬಾ ಮ್ಯಾಥಮೆಟಿಕ್ಸ್ ವಿಡಿಯೋಸ್ ಇರ್ಬೋದು, ಮೆಂಟಲ್ ಅಬಿಲಿಟಿ ಇರ್ಬೋದು, ತುಂಬಾ ವಿಡಿಯೋಸ್ ನಾನು ಹಾಕಿದ್ದೇನೆ. ನಿಮ್ಮ ಮಗು ಒಂದು ಉತ್ತಮ ಶಿಕ್ಷಣ ಕೊಡಬೇಕು, ನವೋದಯವನ್ನು ಡೆಫಿನೆಟ್ಲಿ ಕ್ಲಿಯರ್ ಮಾಡಬೇಕು, ಉತ್ತಮ ಮ್ಯಾಥ್ಸ್ ನಾಲೆಜ್ ಬರಬೇಕು ಅನ್ನೋದಿದ್ರೆ ನಮ್ಮ ಜ್ಞಾನಶ್ರೀ ಅಕಾಡೆಮಿಗೆ ಮಗುವನ್ನು ಜಾಯಿನ್ ಮಾಡಿಸಿ. ಒಂದು ವರ್ಷದ ಕೋರ್ಸ್ ಆಗಿರುತ್ತೆ. ಟಿಲ್ ಎಕ್ಸಾಮಿನೇಷನ್ ತನಕ ನಾವು ಕ್ಲಿಯರ್ ಮಾಡಿ ಎಲ್ಲವನ್ನು ಸಬ್ಜೆಕ್ಟ್ ಬಗ್ಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡ್ತೇವೆ. ಜೊತೆಯಲ್ಲಿ ಸಿಲೆಬಸ್ ಮುಗಿಸಿ 20 ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತೇವೆ. ಜೊತೆಯಲ್ಲಿ ಪ್ರೀವಿಯಸ್ ಇಯರ್ 10 ಕ್ವಶನ್ ಪೇಪರ್ಸ್ ಕೂಡ ನಾವು ಸಾಲ್ವ್ ಮಾಡಿ ಕೊಡ್ತೇವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾವು ಮುಗಿಸ್ತಾ ಇದ್ದೇವೆ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮುಂದೆ ಕೂಡ ಎಲ್ಲ ರೀತಿಯಿಂದ ಮಾಹಿತಿಯ ವಿಡಿಯೋ ನಾನು ಮಾಡ್ತೇನೆ. ಜೊತೆಗೆ ಮೊರಾರ್ಜಿ ಬಗ್ಗೆ ಆಗಿರ್ಬೋದು, ನವೋದಯದ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿ ನಮ್ಮ ಒಂದು ಚಾನಲ್ ನಿಮಗೆ ಸಿಗುತ್ತೆ. ಇದನ್ನ ನಿಮ್ಮ ಇತರ ಸ್ನೇಹಿತರಿಗೂ ಹಂಚ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ಮೊರಾರ್ಜಿ ಫಲಿತಾಂಶದ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯ ಪ್ರತಿಯೊಂದು ಜಿಲ್ಲೆಗಳ PDFಗಳನ್ನು ನಾನು ಹಾಕ್ತೇನೆ. ಅಲ್ಲಿ ನೀವು ನೋಡಿಕೊಂಡು ನಿಮ್ಮ ವಿದ್ಯಾರ್ಥಿಗಳ ಹೆಸರನ್ನು ನೋಡ್ಕೋಬಹುದಾಗಿದೆ ಅಂತ ಹೇಳ್ತಾ ಧನ್ಯವಾದಗಳು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಪ್ರೀತಿಯ ಪಾಲಕ.